ಬೆಳಗಾವಿಯಲ್ಲಿ ಚಿರತೆ ಬಾಯಿಂದ ರೈತ ಜಸ್ಟ್ ಮಿಸ್ ಆಗಿದ್ದಾನೆ. ರಾತ್ರಿ ಗದ್ದೆಗೆ ಹೋಗ್ತಾ ಇದ್ದಾಗ ರೈತನಿಗೆ ಚಿರತೆ ಎದುರಾಗಿದೆ. Khanapura ತಾಲೂಕಿನ Kallehola ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಟಾರ್ಚ್ ಬೆಳಕು ಹಾಕಿದ್ರು ಏನೂ ಮಾಡಲಿಲ್ಲ ಚಿರತೆ. ಮೊಬೈಲ್ನಲ್ಲಿ ಚಿರತೆಯ ದೃಶ್ಯ ಸೆರೆ ಹಿಡಿದಿದ್ದಾನೆ ರೈತ. ನೋಡಿ ಎಷ್ಟು ಡೇಂಜರಸ್ ಆಗಿದೆ ಅಂತ ಹೇಳಿ. ಜಸ್ಟ್ ಮಿಸ್ ಆಗಿದ್ದಾನೆ ರೈತ. ಏನಾದ್ರೂ ಎದ್ದು ಬಂದು ಏನಾದ್ರೂ ಮಾಡಿದಿದ್ರೆ. ರಾತ್ರಿ ಗದ್ದೆಗೆ ಹೋಗ್ತಾ ಇದ್ದಾಗ ರೈತನಿಗೆ ಚಿರತೆ ಎದುರಾಗಿದೆ. ರೈತನ ಧೈರ್ಯ ನೋಡಿ ಆ ವಿಜುವಲ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ನೋಡಿ, ಜಸ್ಟ್ ಮಿಸ್ ಆಗಿದ್ದಾರೆ. ಅಗ್ರೆಸಿವ್ ಆಗಿ ಕಾಣಿಸ್ತಾ ಇದೆ ಚಿರತೆ. ಟಾರ್ಚ್ ಅನ್ನ ಹಾಕಿದ್ದಾರೆ ಚಿರತೆಗೆ. It's very danger. ಈ ರೀತಿಯಾಗೆಲ್ಲ ಇರ್ಬೇಕಾದ್ರೆ ವಿಡಿಯೋ ಮಾಡೋದಕ್ಕೆ ಹೋಗಿ ಇನ್ನೇನಾದ್ರೂ ಅವಾಂತರ ಆದ್ರೆ ಅದಕ್ಕೆ ಯಾರು ಹೊಣೆ? ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋದು ಮುಖ್ಯ. ಗಮನಿಸ್ತಾ ಇದ್ದೀರಲ್ಲ, ವಿಡಿಯೋ ಮಾಡುವಂತ ಗೋಜಿಗೆ ಹೋಗಿ ಏನಾದ್ರೂ ಆಗಿದ್ದಿದ್ರೆ.